ಕನ್ನಡತಿ ನೀ ಯಾಕೆ ಹಿಂಗಾಡ್ತಿ?
Welcome back to Anuloki YouTube channel. ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಇವತ್ತು ಏನು ಅಂದರೆ ನಾವು ಗೋಬಿ ಮಾಡ್ತಾಯಿದ್ದೀವಿ. ಹೂಕೋಸು ತೊಗೊಂಡಿತ್ತು, ಸಾರಿ ಅದು ಹೆಸರೇ ಮರ್ತೋಗುತ್ತೆ, ಎಲೆಕೋಸು ತೊಗೊಂಡಿತ್ತಂತೆ ನಮ್ಮತ್ತೆ. ಒಂದು ಅರ್ಧ ಕೆ ಜಿ ಇದು ಮಾಡ್ತಾಯಿದ್ದೀವಿ. ಅರ್ಧ ಕೆ ಜಿ ಇದಿತ್ತು, ಏನು ಮಾಡಿರಲಿಲ್ಲ ಸಾಂಬಾರು ಅಂತ ಹೇಳಿ ಇವಾಗ ಗೋಬಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಮೈದಾ ಮತ್ತು ಕಾರ್ನ್ಫ್ಲೋರು ಕಲರ್ ಹಾಕ್ಬಿಟ್ಟು ಕಲ್ಸ್ಕೊಂಡಿದ್ದೀನಿ. ಅದ್ರದ್ದು ವೀಡಿಯೋ ಇದೆ, ಕ್ಲಿಪ್ಪಿಂಗು ಆ್ಯಡ್ ಮಾಡಿ. ಎಲೆಕೋಸನ್ನ ಫಸ್ಟು ಚಿಕ್ಕ ಚಿಕ್ಕದಾಗಿ ಹಚ್ಕೋಬೇಕು. ನಮ್ಮ ಮನೇಲಿ ಚಾಪರ್ ಇತ್ತು, ಸೊ ನಾನು ಚಾಪರಲ್ಲೇ ಹಾಕಿದೆ. ಬೇರೆ ಚಾಪರ್ ಇಲ್ದವರು ನೀವು ಕತ್ತಿಲಿ ಕಟ್ ಮಾಡ್ಕೊಳ್ಳಿ, ಇಲ್ಲ ಚಾಕುಲಿ ಕಟ್ ಮಾಡ್ಕೊಳ್ಳಿ. ಸಣ್ಣದಾಗಿ ಹಚ್ಕೊಂಡ್ರೆ ಬೇಗ ಬೇಯುತ್ತಂತೆ. ಅದಕ್ಕೆ ನಾನು ಎಂದೂ ಗೋಬಿ ಮಾಡಿರಲಿಲ್ಲ, ಇದೇ ಫಸ್ಟು ಗೋಬಿ ಮಾಡ್ತಾಯಿರೋದು. ನಮ್ಮ ಅತ್ತೆ ಅಳತೆ ಎಲ್ಲ ಅಂದರೆ ಅವ್ರಿಗೆ ಗೊತ್ತಲ್ವ, ಮಾಡಿ ಅವ್ರು ಮಾಡ್ತಾರೆ. ಅದಕ್ಕೆ ಅವರು ನಾನು ಹಿಟ್ಟೆಲ್ಲ ಹಾಕ್ಕೊಡ್ತೀನಿ, ನೀನು ಕಲಸಿ ರೆಡಿ ಮಾಡ್ಕೊ ಅಂದರು. ಹ್ಞೂ ಸರಿ ಅಂತೇಳಿ ರೆಡಿ ಮಾಡ್ತಾಯಿದ್ದೀವಿ. ಫಸ್ಟು ಕಾರ್ನ್ಫ್ಲೋರ್ ಹಾಕಿ ಆಮೇಲೆ ಅದಕ್ಕೆ ಸ್ವಲ್ಪ ಮೈದಾ ಹಾಕೋದು. ಜಾಸ್ತಿ ಮೈದಾ ಮತ್ತು ಕಾರ್ನ್ಫ್ಲೋರು ಯೂಸ್ ಮಾಡೋದು ಬೇಡ ಅಂತ ನಮ್ಮತ್ತೆ ಸರಿ ಅಂತೇಳಿ ಒಂದು ಅಂದರೆ ಒಂದು ಹೆಂಗೆ ಹೇಳಿ ಒಂದು ಬಕ್ಸೆ ಅಷ್ಟಷ್ಟು ಹಾಕೈತೆ. ಇದು ಸ್ವಲ್ಪ ಕಲರ್ ಆಗ್ತಾಯಿರೋದು. ಇದಕ್ಕೆ ಒಂದು ಕಲ್ಲು ಉಪ್ಪು ಸೇರಿಸ್ಕೊಂಡು ಕಲಿಸ್ತಾ ಇದ್ದೀವಿ. ಇದಕ್ಕೆ ಜಾಸ್ತಿ ನೀರು ಹಾಕ್ಕೋಬಾರ್ದು, ಜಾಸ್ತಿ ತೆಳ್ಳಗಾಗಬಾರ್ದು, ಜಾಸ್ತಿ ಗಟ್ಟಿಗೂ ಇರಬಾರ್ದು, ಮೀಡಿಯಮಲ್ಲಿರಬೇಕು. ಬೋಂಡದ್ದು ಅದಕ್ಕೆ ಕಲ್ಸ್ಕೊಂಡ್ರಾಯ್ತು. ನಾವು ಸ್ವಲ್ಪ ನೀರು ನಾನು ಕಲರ್ ಯಾಕೋ ಕಾಣಿಸ್ತಿಲ್ಲ ಅಂದಿದ್ದಕ್ಕೆ ನಮ್ಮತ್ತೆ ಇನ್ನೊಂದು ಸ್ವಲ್ಪ ಕಲರ್ ಹಾಕ್ತೈತೆ.
ಮೈದಾ ಹಿಟ್ಟು ಹಾಕ್ಕೊಂಡು ತೆಳ್ಳಗಾಯಿತು ಅಂತೇಳಿ ಒಂಚೂರು ಹಿಟ್ಟು ಹಾಕ್ಕೊಂಡ್ವಿ.
ಜಾಸ್ತಿ ಕಲರ್ ಆ್ಯಡ್ ಮಾಡಬಾರ್ದು ಗೊತ್ತು, ಸ್ವಲ್ಪನೇ ಹಾಕೊಂಡಿದ್ದು ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರು ಸ್ವಲ್ಪ ಹೆಚ್ಚಾಗಿ ಹಾಕಿದ್ರು ಕರುಮ್ ಕರುಮ್ ಅನ್ನೋ ಥರ.
ನೀರು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಾಗುತ್ತೆ ನಾನು ಜಾಸ್ತಿ ಏನು ಯೂಸ್ ಮಾಡಲಿಲ್ಲ.
ನಾವೇ ಹಿಂಗೆ ಕಲಿಸ್ತೀವಿ ಅಂದ್ರೆ ಅವ್ರಿನ್ ಯಾವ ರೀ.
ಹ್ಞೂ, ನಮ್ಮ ಆಂಟಿಗೆ ಮಿಷಿನಿಗೆ ಹಾಕ್ತಾರೆ ಅದು ಇದು ಕತ್ತರ್ಸೋಕ್ಕೆ.
ಹಾಂ,
ನಾವಂದರೆ ಸ್ವಲ್ಪ ಸ್ವಲ್ಪ ಅಲ್ವೇ,
ಅದ್ರೊಳಗೆ ಅವ್ರು ಹುಳ ಗಿಳ ಏನು ತೆಗಿಯಲ್ಲ ಅಕ್ಕ.
ಅದು ಸೈಡ್ ಹತ್ತು ಇತ್ತು ಕಟ್ ಮಾಡೋದು ಹಾಕೋದು
ಅಷ್ಟೇ.
ಈಗ ಗೋಬಿ ಬಿಡೋಕ್ಕೆ ರೆಡಿ. ಈ ಥರ ಈ ಅದು ಕಲಿಸ್ಕೋಬೇಕು. ಹ್ಞೂ, ಕಮ್ಮಿ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಫಾಸ್ಟಾಗಿ ಹಾಕಬೇಕು ಇದನ್ನು, ಇಲ್ಲ ಅಂದರೆ ನೋಡಿ ಒಂದೊಂದು ಒಂದೊಂದು ಕಲರ್ ಬರುತ್ತೆ. ನನಗೆ ಸ್ವಲ್ಪ ಫಾಸ್ಟಾಗಿ ಹಾಕೋಕೆ ಬಂದಿಲ್ಲ, ನೆಕ್ಸ್ಟಿಂದ ಫಾಸ್ಟಾಗಿ ಹಾಕ್ತೀನಿ. ನಮ್ಮ ಜ್ಯೋತಿರು ಬರ್ತಾವ್ರೆ ಮನೆಗೆ, ಅವ್ರು ಬರೋ ಅಷ್ಟೊತ್ತಿಗೆ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ.
ಫಸ್ಟ್ನೇದು ಗೊತ್ತಾಗಲಿಲ್ಲ ಹೆಂಗೆ ಹಾಕ್ಬೇಕು ಅಂತ. ಈ ಕಲರಿಗೆ ಬರಬೇಕು, ಆಮೇಲೆ ತೆಗೀರಿ. ನಮ್ಮತ್ತೆ ಇಲ್ಲಿ ಖಾರಕ್ಕೆ ರೆಡಿ ಮಾಡ್ಕೊತೈತೆ. ಶುಂಠಿ ಬೆಳ್ಳುಳ್ಳಿ ಪೇ ಶುಂಠಿ ಬೆಳ್ಳುಳ್ಳಿ ಮತ್ತು ಒಂದು ಮೂರು ಟೊಮೊಟೊ, ಒಣಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಡು ಇಕ್ಕೊಳ್ಬೇಕಂತೆ ಫಸ್ಟು.
ಹ್ಞೂ, ಬೆಳ್ಳುಳ್ಳಿ, ಶುಂಠಿ.
ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ.
ಹ್ಞೂ,
ನಮ್ಮ ಅಕ್ಕನ ತೆಗೆ ಮಾಡಿಸ್ತಾ ಇದೀನಿ ನೋಡಿ ಗೈಸ್. ನಮ್ಮ ಅಕ್ಕ ಬಂದವಳೆ. ಹಾಯ್. ಇವಳು ಕೇಳಿ ವಿಡಿಯೋ ಮಾಡಿಸ್ಕೊಂತವಳೆ.
ಹೆಂಗಿರ್ತಾಳೆ ಹಂಗೆ ಆಗ್ತಾಳೆ.
ರಚ್ಚು, ಏನು ಮಾಡ್ತಿದ್ಯಾ? ಹಾ, ಜೋರಾಗಿ ಹೇಳು. ಅಷ್ಟೇ ವಾಯ್ಸ್ ಇರೋದಾ? ಬ್ಯಾಡ್ದಿಲ್ದಾಗ ಮ್ಯಾಮ್ಮಿ ಅಂತ ತೋರಿಸ್ತೀಯಾ? ಹಾಂ, ಹ್ಞೂ. ಯಾರ್ದದು ಕೇಕು? ನಿಂದು ಅಲ್ಲ, ಏನು ಸ್ಪೆಷಲ್ ಅದು ಕೇಕು? ನೋಡ ನೋಡ ಅಣ್ಣ. ಹಾಂ, ಜಶು, ಯಾರು ಇವಳು? ಯಾರು ಇವಳು? ಯಾರವಳು? ಯಾರವಳು? ಆ ಹ್ಞೂ, ಹೇಳ್ಬೇಡ. ಏನೇನು ಹಾಕ್ತಮ್ಮ ಖಾರಕ್ಕೆ? ಇದು ನಮ್ಮತ್ತೆ ಸಪ್ರೇಟು ರೆಡಿ ಮಾಡ್ಕೊಂಡೈತೆ ಖಾರಕ್ಕೆ.
ಖಾರಕ್ಕೆ ಏನಿಲ್ಲ, ಕ್ಯಾಪ್ಸಿಕಮ್ ಹಾಕ್ಬೇಕಾಯ್ತು. ಖಾರ,
ಆಮೇಲೆ ಏನೋ ಒಗ್ಗರಣೆ ಕೊಡುತ್ತಂತೆ, ಒಗ್ಗರಣೆಗೆ ಹಾಕತ್ತಂತೆ.
ಟೊಮಾಟೊ ನುಣ್ಣಗೆ ರುಬ್ಬಿಯಲ್ಲ, ರುಬ್ಬಿ ಹಾಕಿ. ಹ್ಞೂ, ನುಣ್ಣಗಿರ್ಬೇಕು.
ನುಣ್ಣಗಿರ್ಬೇಕಾ? ಹಾಂ.
ಇವಾಗ ಒಗ್ಗರಣೆಗೆ ಹಾಕೋದು ಒಂದೆರಡು ಈರುಳ್ಳಿ ಹಾಕೋದು. ಕ್ಯಾಪ್ಸಿಕಮ್ ಬದಲು ನೀರುಳ್ಳಿ ಹಾಕ್ತೀವಿ ನಾವು.
ಕ್ಯಾಪ್ಸಿಕಮ್ ಬದಲು ಈರುಳ್ಳಿ.
ಕ್ಯಾಪ್ಸಿಕಮ್ ಹಾಕ್ಬೇಕಾಯ್ತು, ನೀರುಳ್ಳಿ.
ಹಾಂ, ಇಲ್ಲಿ ಗೋಬಿ ತೇಲ್ತಾ ಇದ್ದಾವೆ.
ಇವು ಜಾಸ್ತಿ ಖಾರ ಜಾಸ್ತಿ ತಿನ್ನಬಾರ್ದು.
ಏ, ಎಷ್ಟು ಮಾತಾಡ್ತೀಯಾ? ಮುಚ್ಚು ಬಾಯಿ ಜ್ಯೋತಿ, ಇಲ್ಲಿ ಕೇಳಿಸಲ್ಲ. ಏನು ರಚ್ಚು, ಗೋಬಿನಾ?
ಸರಿಯಪ್ಪ, ಅವ್ನು ತಿನ್ನಬಾರ್ದು.
ಈಗೇನೋ ಚಿಚ್ಚ ತಿಂದಿದ್ಯಂತೆ. ಹಾ ಜಶು ಬೇಡ, ಜಶು ತಿನ್ಬೇಡ.
ಎಲ್ಲ ನೀರು ನೀರು ರೆಡಿ ಮಾಡ್ಕೊಂಡು ಜಾಸ್ತಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು.
ಹ್ಞೂ, ಮೈದಾನ
ಮಂದ ಐತೆ ಅಂತ ಸಾಕು, ಮಂದ ಐತೆ ಅಂತ ಸಾಕು.
ಹಾಂ ಸಾಕಾ? ಜಾಸ್ತಿ ಆಗಲ್ವ ನೀರು? ಅಂದರೆ ನೀರಿಗೆ ಮೈದಾ ಮಿಕ್ಸ್ ಮಾಡಿದ
ಹ್ಞೂ, ಇದು ಇದನ್ನು ಹಾಕಕ್ಕೆ, ಇದನ್ನು ತೊಳೆದು ಹಾಕಕ್ಕೆ ತೆಳ್ಳಗೆ ಮಾಡಿ.
ತೊಳ್ದಾಕಕ್ಕ. ನೀನು ಅದು ತೆಗ್ದ ಖಾರನ ಬಾಣಲೆಗೆ ಹಾಕಂತೈತೆ.
ಹ್ಞೂ,
ಅದ್ರಾಗಿರೋ ಮಸಾಲೆ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ.
ಅದನ್ನು ತೊಳೆದು ಹಾಕ್ತೈತಿ ಬಿಡೆ, ಸಾಕು.
ಹಾಂ, ಇದು ಇದಮ್ಮ ಕ್ಯಾಪಾಗಿರೋದು ಹಂಗೆ ಹಾಕಬಿಡು.
ತೆಳ್ಳಗಾದ್ರೆ ಸಾಕು.
ಜಾಸ್ತಿ ತೆಳ್ಳಗಾಗುತ್ತಾ? ಅವು ಅಷ್ಟು ಹಾಕ್ಬಿಡತ್ತ.
ಕುದಿಸಿದ್ರೆ ಸರಿ ಹೋಗುತ್ತೆ,
ಕುದಿಸಿದ್ರೆ ಗಟ್ಟಿಗಾಗುತ್ತೆ.
ಗಟ್ಟಿಗಾಗುತ್ತೆ.
ಬಿಡು, ಇಷ್ಟದ್ದೇ ಏನು ರೆಕಾರ್ಡ್ ಮಾಡಬೇಡ.
ಏ ಬಿಡೆ, ಸಾಕು ಸಾಕಲ್ಲೇನು?
ಸಾಕಾಗುತ್ತೆ ಅಷ್ಟೇ.
ಸಾಕಾಗುತ್ತಲ್ಲ?
ಹ್ಞೂ, ಅದಕ್ಕೆ ಉಪ್ಪು ಅದ್ರಾಗೈತೆ ನೋಡಮ್ಮ. ಈಗಲೇ ಉಪ್ಪು ಹಾಕೋದ ಇದಕ್ಕೆ.
ಹ್ಞೂ, ಎಲ್ಲೈತೆ ಇದೆ.
ಇದು ಇದು ಜಾರಾಗ. ಹ್ಞೂ, ಅದು
ತಕೊಂಬಕ್ಕೆ ಬರೋಲ್ಲ.
ಅದು ಇತ್ತ ಎಳ್ಕೋಬೇಕಿತ್ತು, ನಾನು ಕ್ಲೀನ್ ಮಾಡ್ಬೇಕಾದ್ರೆ ಅತ್ಲಾಗೆ ಹೇಳ್ದೆ. ಬೇಗ ಆಗಲಿ ಅಂತ ದಪ್ಪ ದಪ್ಪ ಹಾಕ್ತಿದ್ಯಾ?
ಇಲ್ಲ ಕಣ.
ಇದ್ಯಾವ ಬಂಗಾರದಲ್ಲ, ಕುದಿಸ್ಬೇಕು.
ಹ್ಞೂ, ಕುದ್ಸೋದಷ್ಟೇ.
ಇದನ್ನು ಕುದಿಸೋದು.
ಎಲ್ಲ ಹಾಕ್ಬೇಕದಕ್ಕೆ ಇನ್ನು ಆಮೇಲೆ ಕಸೂರಿ ಮೆಂತ್ಯ ಕುದೀತಾ ಇರ್ಬೇಕಾದ್ರೆ ಹಾಕೋದು.
ಕುದಿಬೇಕಾದ್ರೆ ಕಸ್ತೂರಿ ಮೆಂತ್ಯ ಕುದಿಬೇಕಾದ್ರೆ ಕಸ್ತೂರಿ ಮೆಂತ್ಯ ಮೆಂತ್ಯ ಹಾಕಿ ಕುದಿಲ್ಲ ಇದ್ರಾಗಿದೆ.
ಹ್ಞೂ, ಬಿಡು, ಬೇಕಾ ಕುದಿ ಚೆನ್ನಾಗಿ ಕುದಿ. ಹ್ಞೂ, ಕುದಿ ಚೆನ್ನಾಗಿ ಕುದ್ದು ಕಾರ್ ಕಾರ್ಸೆ ಹೋಗ್ಬೇಕದು.
ಕೊಟ್ಟು
ಹೇಳು ಏನೇ?
ರಚ್ಚು ವಿಡಿಯೋ ನೋಡುವಾಗೆಲ್ಲನ ನೋಡ್ತಾ ಇರ್ತಾಳೆ ಸುಮ್ಮನೆ.
ಹಾಂ
ನೀನೇನಾದರೂ ಮಾಡ್ತಿರ್ತೀಯಲ್ಲ, ಹಿಂಗೆ ಕುಟ್ತೀಯಲ್ಲ, ಕುಟ್ಟಿಳು ಮಮ್ಮಿ ಮಮ್ಮಿ ಕುಟ್ಟಿಳು ಅಂತ ಇರ್ತಾಳೆ.
ಹಾಂ, ನೋಡಿ ಗೈಸ್ ಹೆಂಗೆ ಆಡ್ಕೊಂತಾರೆ.
ಹ್ಞೂ
ಏನಮ್ಮ ಪಪ್ಪ ಬಂದ ಹೋಗು.
ಬಾಣ್ಲೆಕ್ಕೆ ಹಾಕ್ಕೊಂಡು ಒಂದೊಂದು ಸ್ವಲ್ಪ ಸ್ವಲ್ಪನ ಇದನ್ನ ಹಾಕೊಂಡು
ಹ್ಞೂ
ಡಮ್.
ಆಡಿಸಿ ಚೆನ್ನಾಗಿ ನೀರುಳ್ಳಿ ಹಾಕೊಂಡು ತಿನ್ನಿ. ಸರಿ, ಕುದೀತೈತೆ ಚೆನ್ನಾಗಿ.
ನಾವು ಒಂದು ವಾರ ಇಟ್ಕೊಂಡ್ರೆ ಏನೂ ಹಾಳಾಗಲ್ವಂತೆ ಫ್ರಿಜ್ಜಲ್ಲಿ. ಬಾಯಿಲಿ ಬಾರೆ ಇಲ್ಲಿ. ಅಲ್ಲ ಏನೇ ಆಡ್ಕೊಂತೀಯಂತೆ, ಏನು ಆಡ್ಕೊಂತೀಯಂತೆ?
ಮಮ್ಮಿ ವಿಡಿಯೋ ಮಾಡುವಾಗ ಏನು ಮಾಡ್ತಾಳೆ? ಮಮ್ಮಿ ವಿಡಿಯೋ ಮಾಡುವಾಗ ಬಾಯಿಲಿ ಬಾಯಿಲಿ ಬಾಯಿಲಿ.
ಬಾರೆ ಚಿನಿ,
ಹಾಂ, ಅಲ್ಲ, ಹಿಂಗೆ ವಿಡಿಯೋ ಮಾಡ್ತಾ ಇರ್ತಾಳೆ. ಅಡುಗೆ ಮಾಡ್ಬೇಕಾದ್ರೆ ಏನು ಮಾಡ್ತಾಳೆ? ಕುಟ್ಟು ಕುಟ್ಟು.
ಇಂಥವೇ ಹೇಳ್ಕೊಡು, ಅದು ಹೇಳ್ತಾನೆ ಇಲ್ಲ.
ಅಮ್ಮ, ನೀ ನೀನೇ ತಾನೇ ನನಗೆ ಹೇಳಿದ್ದು. ಬರೀ ಕುಟ್ಟೋದು.
ಮಮ್ಮಿ ಬಾರೆ ಇಲ್ಲಿ. ಅವಳಿಗೆ ಜ ರಚ್ಚು ಹೋಗ್ತೀಯ ಬೆಂಗಳೂರಿಗೆ? ಹೋಗ್ಬೇಕಾ? ಯಾಕೆ ಹೋಗ್ಬೇಕು?
ಎಕ್ಸಾಮ್
ಲೋಕಿಗೆ ಮೊನ್ನೆ ಕುಡ್ಸ್ಕೊಬಂದೆ ಬರ್ತಡೆಗೆ ಇದನ್ನೇ ಪ್ಯಾಂಟು, ಯಾವುದದು ಏನಂತಾರದು, ಬ್ಯಾಗಿ ಪ್ಯಾಂಟು.
ಏನು?
ಅವ್ನು ನಂಗೆ ಇಷ್ಟ ಇಲ್ಲ, ನಾನು ಹೊರಗೆ ಹೆಂಗೆ ಹೋಗೋಣ ಇದ್ರಾಗೆ ಅಂತವನೆ.
ಹಾಂ,
ಏನಾಗಲ್ಲ ಹೋಗ, ಇದೊಂದು ದಿಕ್ಕ. ಅಕಸ್ಮಾತ್ ನಿಂಗೆ ಹಂಗೂ ಯಾರನ್ನ ಚೆನ್ನಾಗಿ ಕಾಣಿಸ್ತಿಲ್ಲ ಅಂದರೆ ಬೇಕಿದ್ರೆ ನೆಕ್ಸ್ಟ್ ಟೈಮಿಂದ ತಗೋಬೇಡ ಅಂತ ಹೇಳ್ದೆ.
ಚೆನ್ನಾಗಿ ಕಾಣಿಸುತ್ತೆ, ಹೈಟ್ ಇದ್ದಾನಲ್ಲ.
ಹೇಳಿದ್ರು ಕೇಳ್ತಾ ಇಲ್ಲ ಜ್ಯೋತಿ. ಇಲ್ಲಡು ಹೊರಕ್ಕೆ ಹೋಗ್ತಾ ಇಲ್ಲ, ಹ್ಞೂ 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 ಅಂತ ನುಲಿತಾವನೆ. ಬೇಜಾರಾ ನಿನ್ನ ಕೈಲೇ ಕೆಲಸ ಮಾಡಿಸ್ತಿದ್ದೀನಿ ಅಂತ?
ಏಕೆ? ನಂಗೆ ಟೈಮ್ ಆಯಿತು ಅಂದರೆ
ಆದ್ರೂ ಮಾಮನ್ ಕಾಯಿಸ್ತಿದ್ಯಾ?
ನಾಳೆ ರಚ್ಚಿಗೆ ಎಕ್ಸಾಮ್ ಐತೆ.
ಏನು ಅಯ್ಯಯ್ಯ ಸೋತ್ತಾವಳ ಅವಳು.
ಆದರೂ ಟೈಮಿಗೆ ಕರೆಕ್ಟಾಗಿ ಹೋಗ್ಬೇಕು ತಾನೆ ಸ್ಕೂಲಿಗೆ. ಫಸ್ಟ್ ಸ್ಟ್ಯಾಂಡರ್ಡ್ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾರಾ ಫ್ರೀಯಾಗಿ?
ಹ್ಞೂ ಹ್ಞೂ ಇವಾಗ ಎಜುಕೇಷನಿಗೆ ಏನು ವ್ಯಾಲ್ಯೂ ಐತೆ ಜ್ಯೋತಿ. ಅದಕ್ಕೆ ನಾನು ಜಶನ್ನ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ತೀನಿ.
ಯಾಕೆ ಮನೆದಾಗ ಇರಿಸ್ಕೊಂಬಿಡು.
ಶಿಶ್ವರಕ್ಕೆ ಇಲ್ಲೇ ಹಿಂದೆ ಕಳಿಸ್ತೀನಿ, ಹಿಂದೆ ಇರೋ ಶಿಶ್ವರಕ್ಕೇನೆ. ಲೋಕಿ ಹೇಳ್ಬಿಟ್ಟವನೆ ಹಿಂದೆ ಇರೋ ಶಿಶ್ವರಕ್ಕೆ ಕಳ್ಸೋಣ ಅಂತ.
ನೀನೇ ಬುಕ್ ತಗೋ, ಹೇಳ್ಕೊಡು ಅಷ್ಟೇ ಸಾಕು, ಅವ್ನಿಗೆ ಗೊತ್ತಿರುತ್ತಲ್ಲ.
ಹ್ಞೂ ಏನಿಲ್ಲ ಪರವಾಗಿಲ್ಲ, ಹುಡುಗರ ಜೊತೆ ಕಲಿಯೋದು ಬೇಡವೇನೆ ಅವನು.
ಮುಗೀತಿನ್ನೇನು ಹಾಕಿದ್ದು. ಲೋಕಿ ತಿಂಬಲ್ಲ ಅನಿಸುತ್ತೆ.
ಓಕೆ.
ಅಯ್ಯಪ್ಪ, ಹತ್ತು ರೂಪಾಯಿ ಏನೋ ಅಷ್ಟೇ ಅಂತೆ ಹೂಕೋಸು. ಅದಕ್ಕೆ ತಗೊಂಡಿತ್ತಾ ಸಾಂಬಾರು ಮಾಡ್ತೀಯಾ ಅಂತ. ನಾನು ಇನ್ನೇನತ್ತಂತ ಹೇಳಿ ಹೆಂಗೋ ಒಂದು ವೀಡಿಯೋ ಆಗುತ್ತೆ, ವ್ಲಾಗ್ ಆಗುತ್ತೆ. ಕುಟ್ಟಲ್ಲ ಬಿಡೆ ಜೊತೆ.
ಹಾಂ
ಇವನೇನು ಹುಡ್ಗ ಅನ್ಕೊಂಬಿಟ್ಟು ಅವನ ಜೊತೆ ಹಿಡ್ದಿದ ತಕ್ಷಣ ತಲೆ ಬಚ್ಚಿಲ್ಲ, ಹಿಡಿಬೇಡ ನಾನು ಬೆಳ್ಳಗೆ ಬರಲ್ಲ, ಹಿಡಿಬೇಡ ಅಂತೆ.
ಹಾಂ ಫಿಲ್ಟ್ರ್ ಹಾಕು.
ಹ್ಞೂ ಫಿಲ್ಟ್ರ್ ಅಂತೆ. ಈ ಅಂಕಲ್ದು ಯಾರು ನೋಡ್ತಾರೆ? ಒಂಚೂರು ಟಾರ್ಚ್ ಹಿಡ್ಕ ಹೋಗ್ಲಿ, ಕಾಣಿಸ್ತೀಯ.
ಎಲ್ಲಿ?
ಕೆಲಸದಿಂದ ಇನ್ನು ಈಗ ಬಂದವನೆ. ಇದು ಆಯಿತು, ಇನ್ನೇನು ಮುಗಿದ್ವು.
ಫುಡ್ ಕಲರ್ ಹಾಕಿಲ್ಲ ಅನ್ಸುತ್ತಲ್ಲ ಇದಕ್ಕೆ?
ಆ ಹಾಕಿದ್ದೀನಿ ಅಂದರೆ ಸ್ವಲ್ಪ ಜಾಸ್ತಿ ಹಾಕಿಲ್ಲ, ಆರೆಂಜ್ ಏನು.
ಫುಡ್ ಕಲರು ಯಾವ ಕಲರು?
ಸಂಬಳ ಈಗ ಫೋಟೋ ತೆಗಿತಾ ಇರೋದು, ನೀನು ಪೋಸ್ ಕೊಡು ಅಂತಲ್ಲ ಹೇಳಿದ್ದು. ಹಾಂ, ಎಷ್ಟು ಸ್ಟೈಲಾಗಿ ನಿಂತವಳ, ತಿರ್ಗು ತಕ್ಕಂತೀವಿ ಒಂದು ಫೋಟೋ.
ಏನು ಬೇಡ ಬಿಡು, ನಿಂದೆ ಅಕ್ಕ.
ಇರಲಿ ಇರಲಿ, ನಮ್ಮ ಅಕ್ಕ ಬಂದವಳೆ ನಮ್ಮ ಮನೆಗೆ.
ಇಲ್ಲ, ನಿಂದೆ ಅಕ್ಕ. ಇರಲಿ, ನಿಂದೆ ಅಕ್ಕ, ಏನು ಬೇಕಾಗಿಲ್ಲ.
ಏ ಇರಲಿ ಕಣೆ. ಜೊತೆ ಮೊನ್ನೆ ವೀಡಿಯೋ ಕಳಿಸಿದ್ನಲ್ಲ ಜೊತೆ, ನಿಂಗಳು ಬರಲಿಲ್ವೇ ನೋಡಿ.
ಯಾವ ವಿಡಿಯೋ?
ಅದೇ ಇವಳ್ದು ಅಂಕಿತಾ ಅಮರ್ ಆಡಾಡಿರೋದು.
ಹ್ಞೂ ಹ್ಞೂ ಅದನ್ನ ಅಷ್ಟು ಬೇಗ ಡಿಲೀಟ್ ಮಾಡಿದ್ದಲ್ಲ.
ನಾನು ಎಲ್ಲಿ ಡಿಲೀಟ್ ಮಾಡಿದ್ದೀನಿ?
ಹಾಂ, ಮೆನ್ಷನ್ ಮಾಡಿಬಿಟ್ಟು ನಾನು ನೋಡಿದೆ.
ಎಲ್ಲಿ ಇನ್ನೂ ಹಂಗೆ ಐತಿ ಇಪ್ಪತ್ತ್ಮೂರು ಅವರ್ ಆದ್ರೂ.
ಇಲ್ಲ ಕಣೆ, ನಾನು ನೋಡಿದೆ, ನನ್ನಲ್ಲಿ ಓಪನ್ ಆಗಲಿಲ್ಲ.
ಯಾಕೆ ನಿಂದ್ರಲ್ಲಿ ಓಪನ್ ಆಗಿಲ್ವೇನೋ. ನಾನು ಮೆನ್ಷನ್ ಮಾಡಿರೋದು ಹಂಗೆ ಐತಿ.
ಮೆನ್ಷನ್ ಮಾಡಿದ್ರೆ ತೋರಿಸ್ತೈತಿ, ಮೆನ್ಷನ್ ಮಾಡಿರೋ ಟೈಮಿಂದು.
ಹಾಂ,
ನಾನು ಹಾಕಕ್ಕೆ ನೋಡಿದೆ ಸ್ಟೋರಿಗೆ, ಅದು ಬರಲಿಲ್ಲ.
ನಾನು ಕೋತಿ ಅಂತೇಳಿ ನಾನು ಮೆನ್ಷನ್ ಮಾಡಿದ್ರು ಮಾಡಿಲ್ಲ ಅಂತ ಅನ್ಕೊಂಡು.
ಏ ಇಲ್ಲ, ನೋಡಿದೆ, ಬರಲಿಲ್ಲ ಹಾಕಕ್ಕೆ.
ಸರಿ ಆಯಿತು, ಇಲ್ಲಿ ಗೋಬಿ ಮಾಡೋಕ್ಕೆ ಇಟ್ಟಿದ್ವಿ. ಲಾಸ್ಟಿಗೆ ಕೊತ್ತಂಬರಿ ಉದುರಿಸ್ಬೇಕಂತೆ. ಎಣ್ಣೆ ಹಾಕು, ಸಾಕಲ್ಲ, ಜಾಸ್ತಿ ಹಾಕಿ.
ಅದು ಹ್ಞೂ ಮೇಲೆ ಉದ್ರಿಸಕ್ಕೆ ಅದು ಹಾಕೀಗ ಮಸಾಲೆ.
ಇದು ಮೇಲೆ ಉದುರ್ಸಕ ಗೋಬಿಗೆ ಏನು ಬೇಕು? ಎಣ್ಣೆ ಹಾಕಿ ಹಾಕ್ಬೇಕೇ ಒಂಚೂರು. ನೀನು ಒಗ್ಗರಣೆಗೆ ಹಾಕ್ತಿರ್ಲಿಲ್ವಾ?
ಹ್ಞೂ ಹ್ಞೂ
ಹ್ಞೂ, ಇದನ್ನು ಎಷ್ಟು ಹಾಕೋಣ?
ಹಾಂ,
ತಗ ಹಾಕು, ಸ್ವಲ್ಪ ಹಾಕ. ಚಟಪಟ ಚಟಪಟ.
ಸಾಕಾ?
ಹ್ಞೂ ಸಾಕು ಅನಿಸುತ್ತೆ. ಇವಳು ಬೇರೆ ಥರ ಮಾಡ್ತಾಳೆ, ಇದು ನಮ್ಮತ್ತೆ ಬೇಗ ಒಂದು ಫೈವ್ ಮಿನಿಟ್ಸಲ್ಲಿ ರೆಡಿ ಆಗೋಗುತ್ತೆ, ಆ ಥರ ಮಾಡ್ತಿದೆ.
ಹಾಕ್ಲಾ?
ಇರು, ಬಂತು ಅನ್ಸುತ್ತೆ ಅಮ್ಮ ಇನ್ನೇನು. ಹಾಂ, ಹಾಕೋದಷ್ಟೇ ಅಮ್ಮ.
ಹ್ಞೂ
ಈಗ ಬಾಯ್ ಮಾಡಿ.
ಹಾಕು, ಇವೆಲ್ಲ ಹಾಕು, ಪಟ ಹಾಕು.
ಅಷ್ಟೇನಾ?
ಅಷ್ಟಕ್ಕೂ ಹ್ಞೂ ಹಾಕು ಹಾಕು,
ಇಲ್ಲ,
ಹ್ಞೂ
ಜಾಸ್ತಿ ಹಾಕ್ಬಿಡು. ನಿನ್ಗೆ ಎಷ್ಟು ಬೇಕೋ ತಿನ್ಬೇಕು ಅಷ್ಟು ಹಾಕು ಹಾಕು ಹಾಕು. ಖಾರ ಜಾಸ್ತಿ ಆಗುತ್ತಾ? ಹಾಕು ಬೇಗ ಬೇಗ. ಇನ್ನೊಂದು ಸ್ವಲ್ಪ ಹಾಕು, ಇನ್ನೊಂದು ಸ್ವಲ್ಪ ಹಾಕು. ಹ್ಞೂ ಹ್ಞೂ ಸಾಕು, ಬೇಕಾದ್ರೆ ಹಾಕ್ಯಮ್ಮ. ಹ್ಞೂ ಆಡ್ಸು, ಚೆನ್ನಾಗಿ ಆಡ್ಸು, ಹಿಡ್ಕೊ, ಬೇಗ ಬೇಗ ಆಡ್ಸು.
ಇದು
ಅದು ಆಮೇಲೆ ತಿನ್ನಕ್ಕೆ ನೆಂಚ್ಕೊಂಬತ್ತಿ.
ತಿಂಬಕ್ಕಾಗತ್ತಾ?
ಸಾಕು, ಆಡ್ಸು ಆಡ್ಸು ಚೆನ್ನಾಗಿ. ಖಾರ ಹತ್ತಕ್ಕಷ್ಟೆ.
ಈ ಬೇಡ, ಶೀಲ್ ತಟ್ಟಿಗೆ ಹಾಕಮನ. ಅದು
ಹ್ಞೂ ಆಡ್ಸು, ಇನ್ನೊಂದು ಸ್ವಲ್ಪ ಆಡ್ಸು, ಘಾಟಾಗ್ಬಿಡುತ್ತೆ. ಬಾಳ ಮುಗಿದೆ ಚೆನ್ನಾಗಿ ಆಡ್ಸು.
ಇರು,
ಚೆನ್ನಾಗಿ ಆಡಿಸಿ.
ಲೈಕ್ ಆಗ್ತವೆ.
ಹಾಕ್ಲಾ ಇನ್ನು?
ಹಾಂ
ಆಮೇಲೆ ಹಾಕಿ ಮೀರಿದ್ ಬಿಡು.
ಅಲ್ಲ, ವೀಡಿಯೋ.
ಹಾಂ,
ಹ್ಞೂ
ಕೊತ್ತಂಬರಿ ಸೊಪ್ಪು ಉದುರಿಸು.
ಹ್ಞೂ ಆಡ್ಸು, ಸಾಕು, ಇನ್ನು ಆಫ್ ಮಾಡಿ.
ಅಲ್ವ ಹೇಳಿದ್ದು.
ಏನ್ ಮಾಡಿದ್ರು ದುಡ್ಡು ಕೊಟ್ರೆ?
ಹ್ಞೂ,
ದುಡ್ಡೇನು ಮಾಡ?
Quick five minutes recipe. ಹ್ಞೂ,
ಎಷ್ಟು ಕೊಡು. ಅಲ್ಲೋಡು ಅಲ್ಲೋಡ, ನೋಡೋದು ನೋಡಲ್ಲಿ.
ಅದು ನೋಡದು, ಅದು
ಸಾಸ್ಬೇಕಮ್ಮ.
ಚೆನ್ನಾಗೈತಾ?
ಬೇಕಾ?
ಕೊಡ್ತಿಲ್ಲ ಅವಳು ಅಂತ ಕಂಪ್ಲೇಂಟ್ ಹೇಳ್ತಾವನ ಅವ್ರ ಅಪ್ಪನ ಹತ್ರ.
ಇಲ್ಲ ಇಲ್ಲ, ಹಂಗೆಲ್ಲ ಏನಲ್ಲ.
ಏನ ಜಶು ಚೆನ್ನಾಗಿದ್ಯಾ?
ತಿನ್ನಕ್ಕೆ ಒಂದೆರಡು ಏನಾರ
ಇಲ್ಲ ಇಲ್ಲಿ ಜಶು.
ರಚ್ಚಿ ಕೇಳು, ರಚ್ಚಿ ಕೇಳು.
ಟೀ ಕುಡಿಯೋಣ
ಆ ಕುಡ್ದೆ, ಕೊಟ್ಟಿದ್ದೆ.
ಐತೆ, ಟೀ ಐತೆ.
ರಚ್ಚಿ ಹೆಂಗೈತೆ ಟೇಸ್ಟ್?
ಮಮ್ಮ ಮಾಡೋದು ಚೆನ್ನಾಗಿದ್ಯಾ, ಇದು ಚೆನ್ನಾಗಿದ್ಯಾ? ಇದೇ ಚೆನ್ನಾಗಿದ್ಯಾ ಜೊತೆ? ಮಮ್ಮ ಮಾಡೋದು ಚೆನ್ನಾಗಿದ್ಯಾ, ಇದು ಚೆನ್ನಾಗಿದ್ಯಾ ಅಂದ್ರೆ ಇದೆ ಅಂತೆ.
ಎರಡು, ಮೂರು,
ತಿನ್ ಮಾಮ. ನಾನು ಚಿಂಟು ಟಿವಿಗೆ ಹಾಕಲ್ಲಮ್ಮ. ಹ್ಞೂ ಹ್ಞೂ ಏನು ಮಾಡ್ತಾ ಇರೋದು? ಹಾಂ, ಜೊತೆಗೆ ಅವ್ವ ಬಂತೆ.
ಮರ್ತೋಗೋಳು ಹೇಳೆ.
ಏನು ಜಶು ಇದು? ಕಬಾಬೆ ತಲೆ ರಚ್ಚು
ನೋ, ಗೋಬಿ.
ಗೋಬಿ. ಜಶು ಜಶು ಇಲ್ಲಾಡಿಲಿ. ಈ ಖಾರ ಆಗಲ್ಲ ಜ್ಯೋತಿ, ಅನ್ನ ಹೋಗ್ಬೇಕಾದ್ರೆ ಮಾತ್ರ ಖಾರ. ಹ್ಞೂ, ಈಗ ತಿನ್.
ಜ್ಯೂಸ್ ಹೆಂಗಿರುತ್ತೆ, ಇದು ಡ್ರೈ ಆಗೈತೆ ಅಷ್ಟೇ ಡಿಫ್ರೆನ್ಸ್.
ಡ್ರೈ ಇಷ್ಟಪಡೋರು ಮಾಡ್ಕೊಂಬಲಿ.
ಹ್ಞೂ
ಇನ್ನೊಂಚೂರು ಬೇಕಿದ್ರೆ ಅದಕ್ಕೆ ನೀರು ಹಾಕೊಂಡು ಕಲ್ಸ್ಕೊಬೋದು.
ನಾಲ್ಕು, ಐದು, ತೊಂಬತ್ತೆಂಟು.
ಸಾಸ್ ಎಲ್ಲಿಟ್ಟಿದ್ಯಾ?
ಹ್ಞೂ ಹಾ ಹಾ ಹಿಂಗಾ?
ನೀರು ಕುಡಿ.
ಓ ನಿಮ್ಮ ದೊಡ್ಡನೇ ತಿನ್ಲಾ?
ಜಶು ಇಲ್ಲಿ ಪಪ್ಪಿ ಕೊಡು, ಜಶು ಪಪ್ಪಿ ಕೊಡು, ಜಶು ಪಪ್ಪಿ ಕೊಡು, ನೀನು ಕೊಡು.
ಪೂ ಮಾಡು.
ನಾನು
ಹ್ಞೂ ಸಾಕಮ್ಮ.
ಅಕ್ಕ
ತೇಗ್ತು ಮಗ. ಓನೇಮ್ಮ ಓನಮ್ಮ ಏನು ಯಾಕೆ ಅವನಿಗೆ ತಿಂಬ ಕೊಡ್ತಿಲ್ವಂತ ನೋಡು, ಎಲ್ಲಿಗೆ ಬರ್ತಾವನೆ.
ಬಾ ಜಶು, ನಾನು ತಿನ್ನಿಸ್ತೀನಿ.
ಅರವತ್ತು ಇಂಟು ಎಂಟುನೂರ ಐವತ್ತು ಇವತ್ತೊಂದು ಸಾವಿರ ಕರೆಕ್ಟಾಗಿ.
ಇಲ್ಲ, ಅದ್ರಾಗ ಇಲ್ಲ ನೋಡಿ ಪ್ಲೇಟು.
ಏ ಬಿಡು ಸಾಕು.
ಮುಗಿದ್ವೆ.
ಕರೆಕ್ಟಾಗಿ.
ಇಲ್ಲ, ಇನ್ನೊಂದು ಸ್ವಲ್ಪ ಅದೇ ಇದಕ್ಕೆ ಎಲ್ಲ ಇದಾಗ್ತೈತೆ ಅಂತ ಹೇಳಿ.
ಬಿಡು, ಯಾವಾಗ ಹಾಕ್ಯಂತೀನಿ. ಸಾಕು ಸಾಕು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು,
ಆ ಕೊಡ ಅಲ್ಲ ಅಪ್ಪಾಜಿಗೆ ಅದು.
ಜಸ್ಟು
ಏಳು, ಐದು,
ಅಪ್ಪ ಹೆಂಗೆ ಕೊಡು.
ಏನದು?
ಮೂರು, ಮೂರು, ನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು,
ತಿಂಬಲ್ಲ ಹೇಳು ಬಂದು ಎಲ್ಲ.
ತಗೊಳ್ಳೆ,
ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು.
ತಿನ್ನು, ಆಮೇಲೆ ಎರಡು ಕಮ್ಮಂತೆ.
ಟೇಸ್ಟ್ ಹೇಳು. ಬೇಡ.
ಅದು ಗೋಬಿನಾ?
ಏಯ್ ತಿನ್ನ.
ಏಯ್ ತಿನ್ನು ತಿನ್ನು,
ಯಾವ ಯಾವ ಆ್ಯಂಗಲ್ ಗೋಬಿ? ದುಡ್ಡು ಎಣ್ಸೋದು ಮರ್ತೋತು.
ಎರಡು ಕಮ್ಮಿ ತಿನ್ನು.
ಹ್ಞೂ, ಅದೇ ನೋಡ್ತಾ ಇರ್ತಾ.
ತಿನ್ಲಿಲ್ಲ ಅಂದ್ರೆ ಏನಿಲ್ಲ ನಿನಗೆ ಜಗಳ.
ಅಲ್ಲಿಕ್ಕೆ
ಚೆನ್ನಾಗಿಲ್ವಾ?
ನಾವು ಬಿರಿಯಾನಿ ಹಂಗೆ ಮಾಡ್ಬೇಕಾಯ್ತು ಕಣೆ.
ಹಾಂ.
ಗೋಬಿ ತರ, ಬಿರಿಯಾನಿ ತರ.
ನಾನು ನಾಳೆ ಬದುಕಿದ್ರೆ ರಿಸಲ್ಟ್ ಕೊಡ್ತೀವಿ.
ಹ್ಮ್.
ಅಯ್ಯಯ್ಯಪ್ಪನೇ,
ಹ್ಞೂ
ಹ್ಞೂ, ಆ ಲೆಕ್ಕಾಚಾರ.
ಏನು ಮಾತಾಡ್ದೆ? ಏಯ್.
ಬರೀ ಹೆಂಗ್ ಮಾತಾಡ್ತೀವಿ.
ನೀವು ಎಲ್ಲ ಬೆಳಗ್ಗೆ ಆರೋಗ್ಯವಾಗಿದ್ದರೆ ನೋಡಿ, ಆಮೇಲೆ ರಿಸಲ್ಟ್ ಕೊಡಿ.
ಹ್ಞೂ
ಅಯ್ಯ, ನಾವು ಆತ್ರಕ್ಕೆ ಹೆಂಗೆ ಹೆಂಗ ಮಾಡಿದೀವಿ ಅಂತ ಜಲ್ದಿ ಜಲ್ದಿ.
ಯಾರು ಮಾಡಿರೋದು?
ಅಪ್ಪ ಬಾ.
ಅಮ್ಮಯ್ಯ
ಏ, ನಾನೇ ಕಲ್ಸ್ಕೊಟ್ಟಿದ್ದೆ ಹೇಳ.
ಆಗ ಅವನಿಗೆ ತಿನ್ನಿಸ್ತಿಲ್ಲ ಅಂತ ಸರಿಯಾಗಿ ಕೊಟ್ಟ.
ಹ್ಞೂ, ಅಮ್ಮಂಗೆ ತೋರ್ಸು, ನನಗೆ ಬೇಡ.
ನಾನಲ್ಲಪ್ಪ, ನಾನಲ್ಲ, ಪಪ್ಪ ಮಾಡಿರೋದು. ಪಪ್ಪಂಗೆ ಹೇಳು, ಪಪ್ಪ ಅವ್ರ ಪಪ್ಪಂಗೆ ಬಟ್ಟೆ ಒರ್ಸು. ಹ್ಞೂ, ನೋ ನೋ ನೋ.
ಆಮೇಲೆ ತಿಂದ್ರೆ ಅಂದ್ರೆ ಅವ್ರು ತಿಂಬಾದ್ರಾಗೆ ತಿನ್ಬಾರಮ್ಮ ಅಂದ್ರು.
ಬಾರಮ್ಮ.
ಅವ್ರು ತಿಂದು ಹೋಗೋರು ಪಾಪ.
ವಿದ್ಯಾ
ಅವರು ಚಿಕನ್ ಗಿಕನ್
ಚೆನ್ನಾಗಿದೆ.
ಚೆನ್ನಾಗೈತೆ.
ಮಾಡ್ಕೊಂಡು ಹೊಂಟವ್ರೆ.
ಅಮ್ಮ ನೀನು?
ಬಾಕ್ಸಿಗೆ ಹಾಕೋದಲ್ಲಿ ಅಲ್ಲೋ ಖಾರ ಹಾಕಿಲ್ಲ.
ಅಮ್ಮ ಹೆಂಗೈತಮ್ಮ?
ಏ ಇಲ್ಲ.
ಏನೇ ಹಸೆವ
ಹನ್ನೊಂದು ಹನ್ನೆರಡು
ಹೆಂಗೈತೆ?
ಸೂಪರ್.
ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು,
ಹೆಂಗೆ ಸೂಪರ್. ನೀನ್ ಹೇಳ್ರಿ, ಹೆಂಗೆ ಕೇಳ್ರಿ ಅಲ್ಲೇ ಬಿಚ್ಚ ಕೊಡ.
ಅಪ್ಪ ಹೆಂಗೈತಪ್ಪ
ಇಪ್ಪತ್ತೆಂಟು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು,
ಚೆನ್ನಾಗಿದೆ.
ನೋಡು.
ಮೂವತ್ತೈದು, ಮೂವತ್ತೇಳು,
ಸೂಪರ್ ಅಂತ ಹೇಳ್ರಿ.
ಹ್ಞೂ.
ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು,
ಸೂಪರ್ ಆಗಿದೆ.
ಅಲ್ಲಿ ಉಪ್ಪಾಗೈತೆ.
ನಲ್ವತ್ತೊಂದು, ನಲ್ವತ್ತೆರಡು, ನಲ್ವತ್ಮೂರು, ನಲ್ವತ್ನಾಲ್ಕು.
ಪ್ರಕಾಶನ.
ಗೋಬಿ ಎಲ್ಲ ತಿಂದು ಖಾಲಿ ಆಯಿತು.
ಬಿಲ್ಲೆ.
ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಇದು ನಾಳೆ ಮಾಡ್ಕೊತೀನಿ, ಇನ್ನೊಂದು ಸ್ವಲ್ಪ ಆಯ್ತಲ್ವ, ಅದಕ್ಕೆ. ಇಷ್ಟೇ ಗಾಯ್ಸ್, ಕ್ವಿಕ್ ಈ ಥರ ಮಾಡ್ಕೊಂಡ್ರೆ ಬೇಗ ಆಗುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching, bye.
I know you told your friend you're not okay. And tell me what's wrong and